ಸಿದ್ದರಾಮಯ್ಯನವರಿಗೆ ಡ್ರೀಲ್ ಮಾಡಬೇಕಾಗ್ಯದ ಮೊದಲು. ಪೊಲೀಸರ ಒಟ್ಟು ಸಂಖ್ಯೆ ಕಮ್ಮಿ ಇದೆ. ಪೊಲೀಸರಿಗೆ ಸಾಕಷ್ಟು ಒತ್ತಡಗಳಿದ್ದಾವೆ. ಪೊಲೀಸರು ತಪ್ಪು ಮಾಡೋದಿಲ್ಲ ಅಂತ ಎಂದೂ ಹೇಳಿಲ್ಲ. ನಾವು ಯಾವಾಗ ಈದ್ಗಾ ಪ್ರಕರಣದಿಂದ ಹಿಡ್ಕೊಂಡು, ಈದ್ಗಾದಲ್ಲಿ ಧ್ವಜ ಹಾರಿಸೋ ಪ್ರಕರಣದಿಂದ ಹಿಡ್ಕೊಂಡು, ಈದ್ಗಾ ಪ್ರಕರಣದಲ್ಲಿ ಧ್ವಜ ಹಾರಿಸೋ ಸಂದರ್ಭದಲ್ಲಿ ಮುಂದೆ ಇದೇ ಸರ್ಕಾರ, ಕರ್ನಾಟಕದ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ರಚಿಸಿದಂಥ ಆಯೋಗವೇ ಇದನ್ನು ನಿರ್ವಹಿಸಿದಂಥ ರೀತಿಯ ಬಗ್ಗೆ ಬಹಳಷ್ಟು ಕಳವಳವನ್ನು ವ್ಯಕ್ತಪಡಿಸಿದೆ ಆ ಸಂದರ್ಭದಲ್ಲಿ. ಸೊ ಒಂದು ಧ್ವಜ ಹಚ್ಚೋದು, High Court order was in place. ಆವಾಗ ನಮ್ಮನ್ನು ಒಳಗಡೆ ಹಾಕಿ ಹೊಡೆದು ಎಲ್ಲ ಮಾಡಿದ್ದಾರೆ. ಯಾಕೆ? ಭಾರತ್ ಧ್ವಜ ಹಾರಿಸೋ ಸಂಬಂಧ. ಈ ರೀತಿ ಪೊಲೀಸರು ಅನೇಕ ಸರ್ತಿ ತಪ್ಪು ಮಾಡ್ತಾರೆ, ನಾವು ಮಾಡೋದಿಲ್ಲ ಅಂತ. ಆವಾಗ ಹೋರಾಟ ಮಾಡೋದಿರುತ್ತದೆ, ಬಾಯಿಂದ ಘೋಷಣೆಗಳನ್ನು ಕೂಗುದು, ಇದೆಲ್ಲ ಇದ್ದೇ ಇರ್ತದೆ. ಆದರೆ ಪೊಲೀಸರ ಮೇಲೆ ಕಲ್ಲು ತೂರುವಂಥ ಪ್ರಯತ್ನವನ್ನು ಮಾಡ್ತಾರೆ. ಅದಾದ ನಂತರ ಇದು ಅವರಿಗೆ ಒತ್ತಡದಲ್ಲಿ, ಪೊಲೀಸರಿಗೆ ಇವತ್ತು ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಒತ್ತಡ ಇದೆ. ಯಾಕಂದರೆ ಓವರಾಲ್ ಸಂಖ್ಯೆ ಕಮ್ಮಿ ಇದೆ. ಮತ್ತು ಹಿಂದೂ ಕೂಡ ಔರಾದ್ಕರ್ ಏನೊಂದು ಕಮಿಟಿ ಮಾಡಿ ಸರ್ಕಾರ ವರದಿ ಅದನ್ನು ಇಂಪ್ಲಿಮೆಂಟ್ ಮಾಡಿಲ್ಲ ಸರ್ಕಾರ, ರಾಜ್ಯ ಸರ್ಕಾರ. ಸೊ ಹಾಗಾಗಿ ಪೊಲೀಸರು ಸಾಕಷ್ಟು ಒತ್ತಡದಲ್ಲಿದ್ದಾರೆ. ಈ ಒತ್ತಡದಲ್ಲಿದ್ದಾಗ 2 ಗಂಟೆಗೊಮ್ಮೆ ನೀವು ಮಾರ್ಚ್ ಎಲ್ಲಿ ಮಾಡ್ಬೇಕು ಅವ್ರು? ಅಂದ್ರೆ ಒಬ್ಬನ ಅಡ್ಡಾಡ್ಬೇಕು ಅನ್ನೋ ಹುಚ್ಚುಗತ್ತೆ ಮಂದಿ ಏನಂತಾರೆ ಹಂಗೆ ಅಡ್ಡಾಡಿದ್ರೆ.
ಪೊಲೀಸರದ್ದು ಅದೇ ಮಸೀದಿ ಕಡೆ.
ಅದೇ ಅಂದರೆ ಬುದ್ಧಿಲ್ಲ ಏನ್ರೇ ಆದೇಶ ಹೊರಡಿಸೋದು. ಒಟ್ಟ ಕರ್ನಾಟಕ ಸರ್ಕಾರ ಪೂರಾ ತನ್ನ ಮತಿ ಭ್ರಮಣೆಗೊಂಡಿದೆ ಅಂತ ನಾನು ಹೇಳೋದು. ಪೊಲೀಸರಿಗೆ ಹೊರಡಿಸಿರುವಂಥ ಈ ಆದೇಶ, ಇದಕ್ಕೆ ಕೌಡೆ ಕಾಸಿನ ಕಿಮ್ಮತ್ತಿಲ್ಲ. ಗುಲ್ಬರ್ಗಾದಲ್ಲಿ ಮಾತನಾಡ್ತಾ ನಾನು ಹೇಳಿದ್ದೇನೆ ಇದನ್ನು. ಪಂಜಾಬನ್ನು ಇದೇ ರೀತಿ ರಾಜ್ಯ ಸರ್ಕಾರ ಬೇಜವಾಬ್ದಾರಿತನದಿಂದ ಮತ್ತು ಯಾವುದೇ ರೀತಿಯಾದಂಥ ನಿಯಂತ್ರಣ ಇರಲಾರ್ದಂತೆ ಇದೇ ರೀತಿ ಬಿಟ್ಟರೆ ಒಂದು ಪಂಜಾಬನ್ನು ಮೀರಿಸುವ ರೀತಿಯಲ್ಲಿ ಮುಂದಕ್ಕೆ ಹೋಗುತ್ತೆ. ನಾನು ಈಗ ಪಂಜಾಬ್ ಮೀರಿಸಿದೆ ಅಂತ ಹೇಳಿಲ್ಲ, I am very careful. ಆದರೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಈ ಒಂದು ಡ್ರಗ್ ಮೆನೇಸ್ ಅಂತೇನು ಇಂಗ್ಲೀಷ್ನಲ್ಲಿ ಹೇಳ್ತಾರೆ, ಇದು ನಡೀತಾ ಇದೆ. ಇದ್ರ ಬಗ್ಗೆ ಸರ್ಕಾರ ಅತ್ಯಂತ ಗಂಭೀರವಾಗಿರಬೇಕು.